ಸರ್ಕಲ್ ನೋಡೋಣ,
ತುಂಬಾ ಸಿ ಸೆಕ್ಷನ್ ಮಾಡ್ತಾರೆ.
ನಮಗೆ ಬೇರೆ ಸರ್ಕಲ್, ನಿಮಗೆ ಬೇರೆ ಸರ್ಕಲ್ ನೋಡೋಣ.
ಸಿ ಸೆಕ್ಷನ್ ತುಂಬಾ ಮಾಡ್ತಾರೆ.
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಮತ್ತೆ ಸಿ ಸೆಕ್ಷನ್ ಜಾಸ್ತಿ ಅಂತ ಹೇಳಿದ್ರು.
ಏನು?
ಅದೇ ಸಿಸೇರಿಯನ್ ಜಾಸ್ತಿ. ನಾಲ್ಕೇ ಡಾಕ್ಟರ್ ಕೇಳಿದ್ರು.
ಯಾಕಮ್ಮ ಸಿಸೇರಿಯನ್ ಜಾಸ್ತಿ ಮಾಡ್ತೀರಾ?
ಅವ್ರಿಗೂ ಎರಡು ಮಕ್ಳು, ಇವ್ರಿಗೂ ಎರಡು ಮಕ್ಳು, ಇಬ್ರು ನಾರ್ಮಲ್ ಡೆಲಿವರಿ.
ಹಾಂ,
ನಮಗೂ ನಾರ್ಮಲ್ ಡೆಲಿವರಿ, ಮೂರು ಮಕ್ಳು. ಜನಗಳಿಗೆ ಮಾತ್ರ ಎಲ್ಲ ಸಿ ಸೆಕ್ಷನ್.
ಸಿಸೇರಿಯನ್
ಮೊದಲೇ ಒಂದು ಸಿ ಸೆಕ್ಷನ್ ಆಗಿದ್ರೆ ಇವರು ಕಳಿಸ್ಬಿಡ್ತಾರಂತೆ.
ಎಷ್ಟು ಚಾರ್ಜ್ ಮಾಡ್ತೀರಿ ಸಿಸೇರಿಯನ್ಗೆ? ಫ್ರೀ. APLಗೆಲ್ಲ, APLಗೆಲ್ಲ ಫ್ರೀ, ಜನಗೆಲ್ಲ ಫ್ರೀ.
ಪ್ರೈವೇಟ್ ಮಾಡ್ತಾರಂತೆ.
ಮನು ಮನು.
ಸ್ವಂತ ಕ್ಲಿನಿಕ್ ಇಟ್ಟಿದ್ದೀರಾ?
ಸರ್, ಸಾಯಂಕಾಲ ಕನ್ಸಲ್ಟೇಷನ್ ಇದೆ ಸರ್, ಸ್ವಂತ ಕ್ಲಿನಿಕ್ ನಾನೇ ನರ್ಸಿಂಗ್ ಹೋಮ್.
ನೀವು ಕನ್ಸಲ್ಟೇಷನ್ ಮಾಡಲ್ವಾ ಮೇಡಮ್?
ನೀವು ಸ್ವಂತ ಇದೆಯಾ? ಹಾಂ ಹಾಂ, ಎಷ್ಟು ಇಟ್ಟಿದ್ದೀರಾ? ಎಲ್ಲಿ ನಿಮ್ಮ ಆಫೀಸು?
ಮೇಡಮ್ ಸಾಹೇಬ್ರಿಗೆ ಆನ್ಸರ್ ಮಾಡಿ.
ಮೇಡಮ್ ಇಲ್ಲಿ ಇಲ್ಲ,
ನಿಮ್ಮ ಕ್ಲಿನಿಕ್ ಎಲ್ಲಿದೆ?
ಇಬ್ರು ಇಲ್ಲ. ನೀವು ಇಲ್ಲೇ ಇದ್ದೀರಾ?
ಹಾಂ ಸರ್, ಮನೆ.
ಇವರೇ.
ವಾರ ಕರ್ಕೊಂಡು ಬರ್ರಿ. ನೀವು ಗೈನಕಾಲಜಿಸ್ಟ್. ಪ್ರೈವೇಟ್ ಹಾಸ್ಪಿಟಲ್ ಬಂದಿತ್ತಲ್ಲ, ನಿಮ್ಮನ್ನ ಯಾರು ಕರೆದಿಲ್ವಾ?
ಇಲ್ಲ, ಹೋಗಲ್ಲ.
ಇಲ್ಲ, ಹೌದಾ? ಏನು ದುಡ್ಡು ಕೇಳ್ತಾರ?
ಏನಿಲ್ಲ ಸರ್, ಚೆನ್ನಾಗಿ ನೋಡ್ತಾರೆ.
ಫ್ರೀ.
ಆ ಥರ ನಾನು ಮಾಡಲ್ಲ ಸರ್.
ನನ್ಗೆ ಯಾಕೆ ಬರ್ತಾ ಇದೆಯಾ ತಾಯಿ? ನಾನು ನೋಡಿದ್ರೆ ಬಂದು ಮತ್ತೆ ಯಾಕೆ ಹಿಂದ್ಗಡೆ ಬರ್ತೀಯ? ಹಂಗೆ ಬರೋಂಗಿಲ್ಲ. ನೋಡ್ಬೇಕು, ನೋಡಲ್ಲ. ಹಿಂಗಾದ್ರೆ ಹೆಂಗಮ್ಮ ತಾಯಿ? ಏನು ತಮ್ಮ ಹೆಸರು?
ಸೋನಾ.
ಸುಗುಣ. ಇದೇನು ರೇಟೇ ಇಲ್ಲ.
ಕೂಡ್ರಿ ಕೂಡ್ರಿ, ಏನ್ ಮಾಡ್ತಿದ್ದಾರೆ ಅವರು?
Sir, adult vaccination TB micro plan ಮಾಡ್ತಾ ಇದ್ದಾರೆ ಸರ್. ನಮ್ಮ ಡ್ರೈವ್ ಇದೆ.
ಹಾಂ ಹಾಂ.
ಅದಕ್ಕೆ PHC ಕಡೆಯಿಂದ
ನೀವು ಆಚೆ ಮಾಡಿದ ಸುಖ ಏನಮ್ಮ? ಸುಖ ಮೇಡಮ್, ಆಚೆ ಮಾಡೋ ಸುಖ ಇಲ್ಲ. ಆಸ್ಪತ್ರೆ ಒಳಗಡೆ ಎಕ್ಸ್ಪೈರಿ ಮಾತ್ರ ನೋಡ್ಕೋಬೇಕು. ಅದನ್ನೇ ಬಿಟ್ಟರೆ ಹೆಂಗ್ ಮಾಡ್ಬೇಕು ನೀವು? ಅದು ಮಿಂಚಾಗಿ ಬರ್ತಾ ಇಲ್ವಾ? ಈ ಥರ ಮಾಡ್ತಾರಮ್ಮ.
ಸ್ವಲ್ಪ ದೂರದಿಂದ ತಗೊಳ್ರಿ, ನಿಮ್ಮದೇ.
ದೂರದಿಂದ ತಗೊಳ್ಳಿ.